ನಕ್ಸಲ್ ವಿಕ್ರಮ್ ಗೌಡನ ಎನ್ಕೌಂಟರ್ ಪ್ರಕರಣಕ್ಕೆ ಸಂಬಂಧಿಸಿ ಘಟನೆ ನಡೆದ ಮನೆಯ ಮಾಲೀಕ ಜಯಂತ್ ಗೌಡರನ್ನ ಹೆಬ್ರಿ ಪೊಲೀಸರು ವಿಚಾರಣೆಗೆ ವಶಕ್ಕೆ ಪಡೆದಿರುವುದನ್ನು ವಿರೋಧಿಸಿ ಗ್ರಾಮಸ್ಥರು ಠಾಣೆಗೆ ಮುತ್ತಿಗೆ ಹಾಕಿದ್ದಾರೆ. ಎನ್ಕೌಂಟರ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ವಿಚಾರಣೆಗಾಗಿ ಹೆಬ್ರಿ ಪೊಲೀಸರು ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಜಯಂತ್ ಗೌಡರನ್ನ ವಶಪಡಿಸಿಕೊಂಡು ಠಾಣೆಗೆ ಕರೆತಂದಿದ್ದಾರೆ. ವಿಷಯ ತಿಳಿದ ಗ್ರಾಮಸ್ಥರು ಹಾಗೂ ಮಲೆಕುಡಿಯ ಮುಖಂಡರು ಠಾಣೆಗೆ ಆಗಮಿಸಿ ಠಾಣಾಧಿಕಾರಿಯೊಂದಿಗೆ ಚರ್ಚೆ ನಡೆಸಿದ್ರು. ಜಯಂತ್ ಗೌಡ ಅಮಾಯಕ, ಆತನಿಗೆ ಏನೂ ತಿಳಿದಿಲ್ಲ, ಅವರನ್ನ ಯಾಕೆ ಠಾಣೆಗೆ ಕರೆದುಕೊಂಡು ಬಂದಿದ್ದೀರಿ ಎಂದು ಪ್ರಶ್ನಿಸಿದ್ರು. ಕೂಡಲೇ ಅವರನ್ನ ಬಿಡುಗಡೆ ಮಾಡುವಂತೆ ಆಗ್ರಹಿಸಿದ್ರು. ಆತನನ್ನ ಬಿಡುವ ತನಕ ನಾವು ಠಾಣೆಯಿಂದ ಕದಲೋದಿಲ್ಲ ಅಂತ ಬಳಿಕ ಪೊಲೀಸರು ಜಯಂತ್ ಗೌಡರನ್ನ ವಿಚಾರಣೆ ನಡೆಸಿ ಬಿಡುಗಡೆಗೊಳಿಸಿದ್ದಾರೆ. ಬಳಿಕ ಮಾಧ್ಯಮದವರೊಂದಿಗೆ ಮಾತನಾಡಿದರು.
ಪೊಲೀಸ್ ಇಲಾಖೆಯಿಂದ ಪದೇ ಪದೇ ಕಿರಿಕಿರಿ ಆಗುವಂಥದ್ದು, ಮಾನಸಿಕ ಹಿಂಸೆ ಆಗುವಂಥದ್ದು ಇದೆ. ಈ ದಿನ ಜಯಂತ್ ಅನ್ನುವಂಥ ಒಬ್ಬರನ್ನು ಇಲ್ಲಿ ಬೆಳಿಗ್ಗೆ ಅವರು ಮಾಹಿತಿ ಕೊಡಲಿಲ್ಲ ಅನ್ನುವ ಕಾರಣಕ್ಕೆ ಇಲ್ಲಿಗೆ ಕರೆತರಿಸಿ ಬೆಳಿಗ್ಗೆಯಿಂದ ಇಷ್ಟ ತನಕ ಅಲ್ಲಿ ಕೂರಿಸಿದ್ದಾರೆ. ನಾವು ಆ ಸುದ್ದಿಯನ್ನು ಕೇಳಿ ಇಲ್ಲಿಯ ಗ್ರಾಮಸ್ಥರು ಮತ್ತು ನಾವು ಜಿಲ್ಲಾ ಮತ್ತು ರಾಜ್ಯ ಮಲೆಕುಡಿಯ ಸಂಘದ ಪ್ರತಿನಿಧಿಗಳು ನಾವು ಇಲ್ಲಿಗೆ ಬಂದಿದ್ದೇವೆ. ನಾವು ಪ್ರಾರಂಭದಲ್ಲಿ ಇಲ್ಲಿ SI ಸಾಹೇಬ್ರನ್ನು ಕೇಳಿದಾಗ ಈಗ ಬಿಡ್ತೇನೆ ಅಂತ ಹೇಳಿದರು. ಆನಂತರ SP ಯಿಂದ ನಮಗೆ ಆದೇಶ ಬರಬೇಕು, 4 ಗಂಟೆಗೆ ಬಿಡ್ತೇನೆ ಅಂತ ಹೇಳಿದರು. ನಮ್ಮ ಪ್ರಶ್ನೆ ಇರುವಂಥದ್ದು, ಪಶ್ಚಿಮ ಘಟ್ಟದಲ್ಲಿ ಕುದುರೆಮುಖ ರಾಷ್ಟ್ರೀಯ ಉದ್ಯಾನ ವ್ಯಾಪ್ತಿಯಲ್ಲಿ ಏನು ಹಿಂಸಾತ್ಮಕ ಚಟುವಟಿಕೆಗಳು ನಡೀತವ ಅಂತ ಯಾವುದು ಸಂಘಟನೆಗಳಿದ್ದವ, ಅದನ್ನು ನಾವು ಯಾವ ಕಾರಣಕ್ಕೂ ಒಪ್ಪುವುದಿಲ್ಲ. ಈ ರಾಷ್ಟ್ರೀಯ ಉದ್ಯಾನದೊಳಗಡೆ, ಕುದುರೆಮುಖ ರಾಷ್ಟ್ರೀಯ ಉದ್ಯಾನದೊಳಗಡೆ ಅಭಯಾರಣ್ಯದ ವ್ಯಾಪ್ತಿಯಲ್ಲಿ ಯಾವುದೇ ರೀತಿಯ ಶಾಂತಿಗೆ ಭಂಗ ತರುವಂಥ ಕೃತ್ಯಗಳು ನಡೆದಾಗ ಅದನ್ನು ಸರ್ಕಾರ ದಮನ ಮಾಡುವಂಥದ್ದು ಮಾಡಲೇಬೇಕು. ಅದಕ್ಕೆ ನಮ್ಮದು ಕೂಡ ಪೂರ್ಣ ಪ್ರಮಾಣದಲ್ಲಿ ಸಹಕಾರ ಇದೆ. ಹಾಗಂತೇಳಿ ಅದರ ನೆಪದಲ್ಲಿ ಅಲ್ಲಿರ್ತಕ್ಕಂಥ, ಅಲ್ಲಿ ವಾಸಿಸುವಂತಹ ಮುಗ್ಧ ಜನರನ್ನ ಹಿಂಸೆ ಮಾಡುವಂಥದ್ದು, ಮುಗ್ಧ ಜನರಿಗೆ ಕಿರುಕುಳ ಕೊಡುವಂಥದ್ದು, ಅವರ ಮಾನಸಿಕ ನೆಮ್ಮದಿಯನ್ನು ಹಾಳು ಮಾಡುವಂಥದ್ದನ್ನು ನಾವು ಕಡಾಖಂಡಿತವಾಗಿ ಅದು ವಿರೋಧ ಮಾಡ್ತೇವೆ. ಈ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಇಂಥದ್ದಾದರೆ, ಈಗ ಒಂದು ಪ್ರಥಮವಾಗಿ ಈ ರೀತಿ ಆಗಿದೆ, ಮುಂದಕ್ಕೆ ಎಲ್ಲಿಯಾದರೂ ಇಂಥದ್ದು ಘಟನೆ ಮರುಕಳಿಸಿದರೆ ನಾವೆಲ್ಲ ಗ್ರಾಮಸ್ಥರು ಸೇರಿಕೊಂಡು ಇದರ ಬಗ್ಗೆ ಒಂದು ಉಗ್ರ ಹೋರಾಟವನ್ನು ಮಾಡ್ತೇವೆ.